Hi hello friends friends Lakshmi Nivasa ಧಾರಾವಾಹಿನಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನ ನೋಡ್ಕೊಂಬರೋಣ. ಸಿದ್ದೇಗೌಡರು ಪಾಪ ಭಾವನಾ ಕೋಪಕ್ಕೆ ಗುರಿಯಾಗಿ ಅವರ ಎಷ್ಟು ಕೋಪ, ಎಷ್ಟೆಲ್ಲ ನೋವು ಅನುಭವಿಸ್ತಾರೆ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಬನ್ನಿ ಫ್ರೆಂಡ್ಸ್, ನೋಡ್ಕೊಂಬರೋಣ ಏನೆಲ್ಲ ಆಗುತ್ತೆ ಅಂತ. ಭಾವನಾ ಅವರು ಸಿದ್ದೇಗೌಡ್ರನ್ನ ಫಸ್ಟು ನೀವು ಇಲ್ಲಿಂದ ಹೊರಡಿ, ಇನ್ನು ಯಾವತ್ತೂ ನಾವು ಇಬ್ಬರು ಒಂದಾಗಲ್ಲ ಅಂತ ಹೇಳಿದ್ದಾರೆ. ಸಿದ್ದೇಗೌಡರು ಇಲ್ಲ ಮೇಡಮ್, ನೀವು ನಮ್ಮನ್ನು ಕ್ಷಮಿಸೋವರೆಗೂ ನಾನು ಇಲ್ಲಿಂದ ಎದ್ದು ಹೋಗಲ್ಲ ಅಂತ ಅಲ್ಲೇ ಕೂತಿದ್ದಾರೆ. ಸಿದ್ದೇಗೌಡರು ಅಲ್ಲೇ ಕೂತಿರ್ಬೇಕಾದ್ರೆ ಮರಿಗೌಡರು ಬಂದುಬಿಟ್ಟು ಸಿದ್ದೇಗೌಡರಿಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಇನ್ನು ಲಕ್ಷ್ಮಿ ಮನೆಗೆ ಲಲಿತಾದೇವಿ ಬಂದು ಅವರು ಬಂದು ಹಾಗೆ ಹೋಗಿರೋದ್ರಿಂದ ಲಕ್ಷ್ಮಿಗೆ ತುಂಬ ಭಯ ಆತಂಕ ಆಗಿರುತ್ತೆ. ಅದಕ್ಕೆ ಲಕ್ಷ್ಮಿ ಲಲಿತಾ ಅಮ್ಮವ್ರಿಗೆ ಫೋನ್ ಮಾಡಿ, ಯಾಕತ್ಕೆ ಈ ಥರ ಮಾಡಿದ್ರಿ, ನನ್ನ ಹತ್ರ ಬಂದು ಸ್ವಲ್ಪ ಹೊತ್ತು ಮಾತು ಆಡಿಲ್ಲ ಮತ್ತು ಊಟನೂ ಮಾಡಿಲ್ಲ, ಹಾಗೆ ಹೋಗಿದ್ದೀರಾ ಅಂತ ಹೇಳ್ತಾರೆ. ಆಗ ಲಲಿತಾದೇವಿ, ಇಲ್ಲ ಲಕ್ಷ್ಮಿ, ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು, ಅದಕ್ಕೆ ನಾನು ಬಂದೆ, ಇನ್ನೊಂದು ಸರಿ ಬಂದು ಇನ್ಯಾವತ್ತಾದರೂ ಬಂದು ನನ್ನ ಹತ್ರ ಮಾತಾಡ್ತೀನಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ಹಾಗೆ ಬಂದೆ ಅಂತ ಹೇಳ್ತಾರೆ. ಸರಿ, ಅದಕ್ಕೆ ನನಗೆ ತುಂಬ ಗಾಬರಿ ಆಗಿತ್ತು, ಅದಕ್ಕೆ ನಾನು ಫೋನ್ ಮಾಡಿದೆ, ಏಕೆ ಏನಾಯಿತು ಅಂತ ಅಂದ್ಕೊಂಡಿದ್ದೆ ಅಂತ ಲಕ್ಷ್ಮಿ ಹೇಳ್ತಾರೆ. ಆಗ ಲಲಿತಾದೇವಿಯವರು ಮನಸ್ಸಲ್ಲೇ ಅಂದ್ಕೊತಾರೆ, ಅಯ್ಯೋ ಲಕ್ಷ್ಮಿ, ನಿನ್ನ ಮಗಳು ಇಲ್ಲಿರೋದು ಅಂತ ನನಗೆ ಗೊತ್ತಿರಲಿಲ್ಲ, ಆದರೆ ನಾನು ನಿನ್ನ ಮಗಳನ್ನ ಮನೆ ಕೆಲಸ ಆಗಿ ಇಟ್ಕೊಂಡು ಪಾಪ ತುಂಬ ಅವಮಾನ ಮಾಡಿ ಮನೆಯಿಂದ ಆಚೆ ಕಳಿಸ್ಬಿಟ್ಟೆ, ನನಗೆ ತುಂಬ ಬೇಜಾರಾಗ್ತಾಯಿದೆ ಲಕ್ಷ್ಮಿ, ಅದಕ್ಕೆ ಈಗ ಚಂದನನ ಹುಡ್ಕೊಂಡು ಹೋಗ್ತಾಯಿದ್ದೀನಿ, ಹುಡ್ಕೊಂಬಂದು ಮನೆಯಲ್ಲೇ ಇಟ್ಕೊಂಡು ಚೆನ್ನಾಗಿ ನೋಡ್ಕೊತೀನಿ ಲಕ್ಷ್ಮಿ, ಅಲ್ಲಿವರೆಗೂ ನಾನು ನಿನಗೇನು ಹೇಳಲ್ಲ ಅಂತ ಮನಸ್ಸಲ್ಲೇ ಅಂದ್ಕೊತಾ ಇದ್ದಾರೆ. ಇಲ್ಲಿ ಸಿದ್ ಸಿದ್ದೇಗೌಡರು ಭಾವನಾ ಹತ್ರ ಹೋಗ್ಬಿಟ್ಟು, ಮೇಡಮ್ ಅವರೇ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ನನ್ನಿಂದ ದೊಡ್ಡ ತಪ್ಪಾಗಿದೆ, ಇನ್ನು ಮುಂದೆ ಈ ಥರ ಎಲ್ಲ ಆಗಲ್ಲ, ನಾ ನೀವಿಲ್ಲ ಅಂದರೆ ನನ್ನ ಜೀವನ ಇಲ್ಲ, ನೀವಿದ್ರೇ ಈ ಸಿದ್ದೇಗೌಡರಿಗೆ ಜೀವನಕ್ಕೆ ಒಂದು ಅರ್ಥ ಅಂತ ಹೇಳ್ತಾರೆ. ಆವಾಗ ಭಾವನವರು ಇಲ್ಲ, ಇನ್ಯಾವತ್ತೂ ನಾವಿಬ್ಬರು ಒಂದಾಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಫ್ರೆಂಡ್ಸ್, ಇನ್ನು ನೋಡಬೇಕು, ಇನ್ನು ಸಿದ್ದೇಗೌಡರು ಮತ್ತು ಭಾವನಾ ಇನ್ಯಾವತ್ತೂ ಒಂದಾಗಲ್ವಾ ಅಂತ ನೋಡಬೇಕು. ಮತ್ತು ಲಲಿತಾದೇವಿಯವರು ಚಂದನವ್ರನ್ನ ಕರ್ಕೊಂಬಂದು ಚೆನ್ನಾಗಿ ನೋಡ್ಕೊತಾರೆ. ಚಂದನವರಿಗೆ ಈ ಸತ್ಯ ಎಲ್ಲ ಗೊತ್ತಾಗುತ್ತಾ? ಗೊತ್ತಾದ ಮೇಲೆ ಚಂದನವರು ಏನಂತಾರೆ, ಏನು ತಿಳ್ಕೊತಾರೆ ಅನ್ನೋದನ್ನ ನೋಡಬೇಕು. ಫ್ರೆಂಡ್ಸ್, ಯಾರೆಲ್ಲ ಈ ಚಾನಲ್ ನೋಡ್ತಾ ಇದ್ದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಹೊಸಬ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಬಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ.